ಈ ಹಕ್ಕಿ ಕೂಗುದು ನೋಡಿ, ರಾತ್ರಿ 10:30. ಅಲ್ಲೆಲ್ಲೋ ಇರಬೇಕು. 10:30 ಆಯಿತು ರಾತ್ರಿ. ಯಾವ ಹಕ್ಕಿ ಗೊತ್ತುಂಟ ಯಾರಿಗಾದರೂ? ಲಕ್ಕಿಯನ್ನು ಬಿಟ್ಟದ್ದು, ರಾತ್ರಿ ಬಿಡುದಲ್ಲ ಲಕ್ಕಿ. ಯಾರು ಲಕ್ಕಿ ಕೂಗುದು ಅಲ್ಲಿ? ಯಾರು ಕೂಗುದು? ಯಾರು ಕೂಗ್ತಿದ್ದಾರೆ ಅಲ್ಲಿ? ಕುಂಡಕುರಿ ಎಲ್ಲ ಕೇಂಕನ್ ಎಷ್ಟು ದೊಡ್ಡದಾಗಿದೆ ನೋಡಿ ಮರಿಗಳು. ಮೊನ್ನೆ ಎಷ್ಟು ಚಿಕ್ಕ ಇತ್ತು ನೋಡಿ, ಎಷ್ಟು ಬೇಗ ದೊಡ್ಡದದ್ದು. ಒಂದು ಚಿಕ್ಕದು ಸ್ವಲ್ಪ.
ಅದು ಹೆಣ್ಣಾಗಿರ್ಬೇಕು.
ನೋಡಿ ಇಲ್ಲಿ ಮರಿ, ಇದು ಮರಿ ನೋಡಿ, ಇದು ಮರಿ ಓಲೆ ಮಾಡಿ. ಮೊನ್ನೆ ಹಾವಿದ್ದದ್ದು ನೋಡಿ ಇಲ್ಲಿ. ಚಿಕ್ಕ ಮರಿ ದೊಡ್ಡದಾಗಿದೆ, ತುಂಬ ದೊಡ್ಡದಾಗಿದೆ. ಕಂಚಿಗರವ ಸಿಕ್ಕಿತಾ?
ಕಂಚಿಗರ ಇಲ್ಲಿ ಅದನ್ನು ಕೊಲ್ಲಬೇಕು, ಇಲ್ಲದ್ರೆ ನಮಗೆ ಅದು ಕುಟ್ತದೆ.
ಕಂಚಿಗರ ಎಲ್ಲಿಂಟು?
ಇಲ್ಲಿ.
ಹಾ, ಕಂಚಿಗಾರ ಎಷ್ಟು ದಪ್ಪ ಆಗ್ತದೆ ಗೊತ್ತುಂಟ ಇದು?
ಅಪ್ಪನಿಗೆ ಆಗ ಕುಟ್ಟಿ ಇಷ್ಟು ದೊಡ್ಡದಾಗಿದೆ ಮುಖ.
ಮುಖ ದೊಡ್ಡದಾಗಿದೆ ನೋಡಿ ಇದು ಕಂಚಿಗಾರ.
ಬೆಳಿಗ್ಗೆ ಬೆಳಿಗ್ಗೆ ಇದು.
ಬಸಳೆಗೆ ಎಷ್ಟು? 50 ರೂಪಾಯಾ? ಎಷ್ಟು ಒಳ್ಳೇದುಂಟಾ? ಒಳ್ಳೇದುಂಟಾ ಇದು?
ಕೆಜಿ ಎಷ್ಟು?
50 ರೂಪಾಯ.
50?
ಬಟಾಟೆ ಆಲೂಗೆಡ್ಡೆಗೆ ಎಷ್ಟು? 40 ರೂಪಾಯಿ.
ಹಾ, ಒಂದು 2 ಕೆಜಿ ಮೂರು.
40 ರೂಪಾಯಿ ಈರುಳ್ಳಿಗೆ. ಟೊಮೆಟೊಗೆ ಎಷ್ಟು? 20 ರೂಪಾಯಿ ಟೊಮೆಟೊಗೆ.
ಟೊಮೆಟೊ ಬೇಡ.
ಈರುಳ್ಳಿಗೆ 40. ಎಷ್ಟು ಕ್ಯಾರೆಟ್ಗೆ? ಅರ್ಧ ಕೆಜಿಗೆ 30. ಅದು ಮುಳ್ಳು ಸೌತೆಗೆ 40 ಕೆಜಿಗೆ. ಸಂತೆಗೆ ಬಂದಿದ್ದೇವೆ. ಹಾಗೆ ಅಮ್ಮ ಇದು ಸಿಹಿಗೆಣಸು ಅದನ್ನೆಲ್ಲ ತಕೊಂಡ್ರು ನೋಡಿ ಇಲ್ಲಿ. ಇವತ್ತು ಸಂತೆಯಲ್ಲಿ ಜನವೇ ಜನ.
ಜನ ಉಂಟಾ ಇನ್ನದು? ಹಾ,
ಮಧ್ಯಾಹ್ನ ಆಯ್ತು. ನುಗ್ಗೆಕಾಯಿಗೆ ಎಷ್ಟು ಇದು?
40.
ಕಾಲು ಕೆಜಿಗೆ 40.
ಬೇರೆ
ಅದು ಕೊಡಿ.
ಬುಲೆತ್ತಿನ ಕೊಡ್ಸಿ.
ಬುಡತ್ತಿ ಇದ್ದಿದ್ದೆಟ್ಟು ಅಂಚಿನ ಕೊಂಟಿದ್ದೆ.
ನುಗ್ಗೆಕಾಯಿ ನೋಡಿ ಕಾಲು ಕೆಜಿಗೆ 40. ಇಷ್ಟೇ ಅಷ್ಟೇ ಬರುದಾ?
ಎಷ್ಟೇ ಬರುದು? ಅರ್ಧ ಕೆಜಿ ಇರಲಿ.
ಕಾಲು ಕೆಜಿ. ಕಾಲು ಕೆಜಿಗೆ ಬೇಡ ಬೇಡ ಬೇಡ, ಸಾಕು.
ಅರ್ಧ ಕೆಜಿ ಬೇಡ ಬೇಡ ಬೇಡ,
ಕಾಲು ಕೆಜಿ ಸಾಕು ಸಾಕು.
ಸಾಕ ಎಷ್ಟು? ಚೇಂಜ್ ನೋಡು, 40.
ಚೇಂಜ್ ಇಲ್ಲ, ಅಷ್ಟೇ ಇರುದು.
ಎಂತ ಮಾಡುದು ಈಗ?
ನೋಡಿ ಇಷ್ಟಕ್ಕೆ 40 ರೂಪಾಯಿ. ಕಾಲು ಕೆಜಿಗೆ 40 ರೂಪಾಯಿ.
ಅದನ್ನು
ರೋಲು ಒಂದು ಕಣ್ಣಿಗೆ 10 ರೂಪಾಯಿ, ಮೂರು ಕಣ್ಣಿಗೆ 30 ರೂಪಾಯಿ.
30 ರೂಪಾಯಿ.
ಒಂದರಲ್ಲಿ ಮೂರು ಕಣ್ಣುಂಟು.
ಹಾ, ಕೆಲವೊಂದ್ರಲ್ಲಿ ಎರಡೇ ಕಣ್ಣು, ಮತ್ತೆ ಒಂದೇ ಕಣ್ಣು ಒಂದ್ರಲ್ಲಿ.
ತಡ್ಪೆ ಸೇಲಿಗೆ.
ತಡ್ಪ ಓಡ.
ಇದೆಂತ ನೆಟ್?
ಎಂತದು?
ಹಾ, ಎಂತ ಬೀಳುದಕ್ಕೆ ಅಲ್ಲ? ಹಾ, ಅದು ಬೇಡವಾ ಅಂತ ಬೇಡ. ನೋಡಿ ಇದು ನೋಡಿ, 20 ರೂಪಾಯಿ ಗಡ್ಡೆಗೆ. ಒಂದು ನೆಟ್ ಜಾಸ್ತಿ ಆಗ್ತದಾ?
ಒಂದು ಹಾಕಿದ್ರೆ ಎಷ್ಟು ಆಗ್ತದೆ?
ಯೆಲ್ಲೋ ಕಲರ್ ಅದು.
ಎಲ್ಲ.
ಹಾ,
ವೈಟ್ ಬೇಕಾ? ಮತ್ತೆ ವೈಟ್ ಇದೆ.
ವೈಟ್
ಬೇಡ.
ಬೇಡ, ಒಂದು ಸಾಕು 20 ರೂಪಾಯಿದು. ಯೆಲ್ಲೋ ಕಲರ್ ಕೊಡಿ, ಇದು ಕೊಡಿ.
ಹಾಂ, ಒಂದು ಸಾಕಾ?
ಇದೆಯಾ? ಹಾ, ಮತ್ತು ನಾವು ಫ್ಯಾನ್ಸಿಗೆ ಬಂದದ್ದು, ಕೆಲವೊಂದು ಐಟಮ್ಸ್ ಎಲ್ಲ ತಗೊಳ್ಳಿಕ್ಕಿತ್ತು. ಹಾಗೆ ನೋಡಿ ಹಿಂದೆಲ್ಲ ಕಾಣ್ತಾ ಉಂಟು ನೋಡಿ, ಇಯರಿಂಗ್ಸ್ ಎಲ್ಲ ಒಳ್ಳೆ ಬಾರಿ ಚಂದ ಚಂದದ ಇದು ಇಯರಿಂಗ್ಸ್ ಅದೆಲ್ಲ ಉಂಟು. ಹಾಗೆ ತೋರಿಸುವ ನಿಮ್ಗೆ ಕೆಲವೊಂದು ತೋರಿಸ್ತೇನೆ ಇದೆಲ್ಲ. ಇಲ್ಲಿ ನೋಡಿ ಇಯರಿಂಗ್ಸ್ ಎಲ್ಲ. ನಮ್ಗೆ ಕೆಲವೊಂದು ಕ್ಲಿಪ್ಸ್ ಎಲ್ಲ ಬೇಕಿತ್ತು, ಹಾಗೆ ಬಂದದ್ದು ನೋಡಿ ಇಲ್ಲಿ ಕ್ಲಿಪ್ಸ್ ಎಲ್ಲ ಉಂಟು. ಹಾಗೆ ಅಮ್ಮ ಸಹ ತಕೊಳ್ತಾ ಇದ್ದಾರೆ ನೋಡಿ. ಒಂದು ಬ್ಯಾಗ್ ಎಲ್ಲ, ಬ್ಯಾಗ್ ಬೇಕಿತ್ತು ಅವರಿಗೆ, ಹಾಗೆ ತಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡಿ, ಒಂದು ನೇಲ್ ಪಾಲಿಶ್ ತಕೊಂಡ್ರೆ 2 ಫ್ರೀ ಅಂತೆ, 99 ರುಪೀಸಿಗೆ. ಒಂದು ತಕೊಂಡ್ರೆ 2 ನೇಲ್ ಪಾಲಿಶ್ ಫ್ರೀ. ಹಾಗೆ ಇಲ್ಲಿ ನೋಡಿ ತಕೊಳ್ತಿದ್ದಾರೆ. ಹಾಗೆ ಇಲ್ಲಿ ಎಲ್ಲ ಉಂಟು ಇಲ್ಲಿ ನೋಡಿ, ಗಿಫ್ಟ್ ಐಟಮ್ಸ್ ಅದೆಲ್ಲ ಉಂಟು ಇಲ್ಲಿ ನೋಡಿ. ನಮಗೆ ಹೇಗೂ ಬರ್ಲಿಕ್ಕಿತ್ತಲ್ಲ, ಹಾಗೆ ಒಮ್ಮೆ ಸ್ವಲ್ಪ ತೋರಿಸಿದೆ ನಿಮಗೆ ಕೂಡ. ಅಲ್ಲೆಲ್ಲ ನೋಡಿ. ನಾವು ಪೇಟೆಗೆ ಹೋಗಿ ಬಂದೆವು. ಹಾಗೆ ನೋಡಿ ಇದೊಂದು ಮಸಾಲೆ ಪುರಿ, ಮಸಾಲೆ ಪುರಿ ಅಲ್ಲ ಎಂತ ಮಸಾಲೆ ದೋಸೆ. ಇದು ಆಯಿಲ್ ಹಾಕದೆ, ಆಯಿಲ್ ಹಾಕ್ಬೇಡಿ ಅಂತ ಹೇಳಿದೆವು.
ಅದಿದು ಎಂತ ಈಗ ಚಪ್ಪಟೆ ಆಗಿದೆ, ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿದೆ. ಹಾಗೆ ಆಯಿಲ್ ಹಾಕದೆ ಕೊಟ್ಟರು ನೋಡಿ. ಸಾರು ಅದರದ್ದು ಚಟ್ನಿ, ಆಯಿಲ್ ಲೆಸ್ ದೋಸೆ, ಮಸಾಲೆ ದೋಸೆ.
ಚಟ್ನಿ. ಆಯಿಲ್ ಹಾಕ್ಲಿಲ್ಲ ಸ್ವಲ್ಪ ಕೂಡ. ಬೇಡದೆ ಆಯಿಲ್ ಬೇಡ ಅಂತ ಹೇಳಿದ್ರೆ ಆಯ್ತಲ್ಲ, ಹಾಕುದಿಲ್ಲ ಅವರು.
ಹಾಗೆ ರಪ ರಪ ಹಸಿವೆ ಆಗ್ತಾ ಉಂಟು, ರಪ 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 ತಿನ್ಬೇಕಿದನ್ನು. ಬಸಳೆ ತೆಗ್ದಿದ್ದೇವೆ, ಇದೊಬ್ಬರಿಗೆ ಬ್ಯಾಂಗ್ಳೂರಿಗೆ ಕೊಡ್ಲಿಕ್ಕೆ. ಹಾಗೆ ನೋಡಿ ಈಗ ತೆಗ್ದದಷ್ಟೇ, ಇದನ್ನೀಗ ಕಟ್ಲಿಕ್ಕೆ ಉಂಟು, 5 ಕಟ್ಟು ಮಾಡಿ ಕೊಡ್ಲಿಕ್ಕೆ ಉಂಟು. ಹಾಗೆ ಈಗ ತೆಗ್ದದ್ದು. ಆಗದಿದ್ರೆ 5 ಕಟ್ಟು ಆಗದಿದ್ರೆ ವಾಪಸ್ ತೆಗಿಬೇಕಷ್ಟೆ. 5 ಕಟ್ಟಾಯ್ತು. ಇನ್ನು ನಾನು ಇದು ಮಡಲುಂಟಲ್ಲ ತೆಂಗಿನ ಗರಿ, ಅದ್ರ ಮೇಲೆ ಇಟ್ಟದ್ದು. ಇನ್ನು ಇದನ್ನು ಕಟ್ಟಿ ಕೊಡುದು. ಒಂದೊಂದು ಕಟ್ಟು ಒಂದೊಂದು ಕೆಜಿ ಉಂಟು. 1 ಕೆಜಿ ಅಂತ ಹೇಳಿದ್ರೆ 1 ಕೆಜಿಗೆ 80 ರೂಪಾಯಿ ಬರ್ತದೆ. ಅಂದರೆ ಸ್ವಲ್ಪ ಜಾಸ್ತಿ ಉಂಟಂತೆ. ಅಂದರೆ 1 ಕೆಜಿ ಅಂದರೆ ಅಂಗಡಿಯಲ್ಲಿ ಆದರೆ 80 ರೂಪಾಯಿ 100 ರೂಪಾಯಿ ಇರ್ತದೆ, ನಮ್ಮಲ್ಲಿ ಸ್ವಲ್ಪ ಕಡಿಮೆಗೆ. ಬಸಳೆ ನೋಡಿದ್ರಲ್ಲ, ಅದು ಬ್ಯಾಂಗ್ಳೂರಿಗೆ ಅಂದರೆ ಬ್ಯಾಂಗ್ಳೂರು ಅವರೇ, ಇಲ್ಲಿಯವರು ಬ್ಯಾಂಗ್ಳೂರಿಗೆ ಹೋಗುದು. ಹಾಗೆ ಅವರೇ ತಕೊಂಡು ಹೋಗುದು. ಇದನ್ನು ಪಾರ್ಸೆಲ್ ಎಲ್ಲ ನಾವು ಮಾಡಿದರೆ ಅದು ಹಾಳಾಗಿ ಹೋಗ್ಬೋದು. ಅಂದರೆ ರೀಚ್ ಆಗುವಾಗ ಸ್ವಲ್ಪ ಟೈಮ್ ತಗೊಳ್ತದಲ್ಲ. ಇಲ್ಲಿ ಅವರೇ ಹೋಗುದ್ರಿಂದ ಒಂದು ದಿನದಲ್ಲೇ ರೀಚ್ ಆಗ್ತಾರೆ. ಹಾಗೆ ಅವರು ತಕೊಂಡು ಹೋಗಿದ್ರು ನಮ್ಮಲ್ಲೇ ಕೇಳಿ. ಈಗ ನಾವು ಅಲ್ಲಿ ಹೋಗಿ ಬಂದದಂದರೆ ಟೈಲರ್ ಹತ್ರ ನಮಗೆ ಇದು ಸ್ವಲ್ಪ ಸ್ಟಿಚ್ ಮಾಡಲಿಕ್ಕಿತ್ತು ಡ್ರೆಸ್, ಹಾಗೆ ಸ್ಟಿಚ್ ಮಾಡಿಸೆಲ್ಲ ಬಂದದ್ದು. ವಾ, ಎಂಥ ಬಿಸಿಲು ಗೊತ್ತುಂಟು. ಇದು ನಮ್ಮ ಊರಲ್ಲಿ ಮಾತ್ರವೇ ಹೀಗೆ? ನಮ್ಮ ಊರಲ್ಲಿ ಮಾತ್ರವೇ ಹೀಗೆ ಅಲ್ಲ, ನಮ್ಮ ಮನೆಯಲ್ಲಿ ಮಾತ್ರ?
ಅದು ನಮ್ಮ ಮನೆಯಲ್ಲಿ ಮಾತ್ರ ಇದು. ಇಲ್ಲಿ ಮರ ಇಲ್ಲ ಅಲ್ಲಿ ಹತ್ತಿರ.
ನಮ್ಮ ಎಂಥದ್ದು ನೋಡಿ ನೋಡಿ,
ಅದೆಂತದ್ದು?
ದೆವ್ವವ ಭೂತವ ಎಂತ?
ಕಾಣುದಿಲ್ಲ.
ಕಾಣುದಿಲ್ಲ, ಪರ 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 ಕೇಳ್ತಾ ಉಂಟು, ನೋಡುವ.
ಕೇಳ್ತದೆ.
ಓಡಿತದೆ, ಎಂತಂತ ಗೊತ್ತಿಲ್ಲ. ಹಾವು ಹಾವಾಗಿರ್ಬೋದಾ? ನಾವು ಮಾತಾಡುವಾಗ ಓಡಿತದು ಅದು. ಎಂತ ಬಿಸಿಲು ಗೊತ್ತುಂಟ ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಮಾತ್ರವಾದ ನಾವು ಇಲ್ಲಿ ಕೂಡ ಹಾಗೆ. ನಮ್ಮ ಮನೆಯ ಸೈಡ್, ಬ್ಯಾಕ್ ಸೈಡ್ ಫುಲ್ ತೋಟ, ಅಲ್ಲಿ ಅಷ್ಟಿಲ್ಲ, ಆದರೆ ಫ್ರಂಟ್ ಉಂಟಲ್ಲ, ನಿಲ್ಲಿಕ್ಕಾಗುದಿಲ್ಲ. ಬಿಸಿ ಬಿಸಿ ಬಿಸಿ, ಎಂತ ಬಿಸಿಲು ಹೀಗೆ ಸಹ ಬರ್ತಾ ಉಂಟು ಗೊತ್ತಿಲ್ಲ. ಓ, ಅಲ್ಲಿಂದು ಮನೆ ಉಂಟು ಇಲ್ಲಿ, ಎಂತ ತಂಪು ಅಲ್ಲ?
ಅಲ್ಲಿ ಮರ.
ನೋಡುವಾಗಲೇ ಗೊತ್ತದು, ಫುಲ್ ಮರ, ಮನೆಯ ಸುತ್ತ ಫುಲ್ ಮರ ಅಲ್ಲಿ.
ಗಾಳಿ ಬಂದ್ರೆ ಆ ಮರ ಬೀಳ್ತದೆ ಅಂತ ಹಾಗಿದ್ರೆ.
ಅದ ಹಾಗಿದ್ರೆ ಅದು ಸ್ವಲ್ಪ ಕಷ್ಟ ಮಳೆಗಾಲದಲ್ಲಿ.
ಮತ್ತೆ problem ಆಗ್ತದೆ
ಗೊತ್ತಿಲ್ಲ. ಹಾಗೆ ಇನ್ನು ಮನೆಗೆ ಹೋಗುದು, ಮನೆಗೆ ಹೋಗಿ ವ್ಲಾಗ್ ಮಾಡುವ. ಹಾಂ, ಇದು ನಾವು ನೋಡುವಾಗ ಈಗ ನೆನಪಾಯ್ತು ನೋಡಿ, ನಮ್ಮದೊಂದು ಎಷ್ಟು 20 20 ವರ್ಷ ಜಾಸ್ತಿ ಆಯ್ತಾ ಅಂತ.
20 ಕನಸೇ ಅದು.
ಒಂದು ನಮ್ಮ ಕನಸಾಗಿತ್ತು ನೋಡಿ ರೋಡ್ ಆಗುದು. ಅರ್ಧ ರೋಡ್ ಆಗಿದೆ ಒಂದು ಎಷ್ಟು ಇಲ್ಲಿ ನೋಡಿ.
10% ಆಗಿದೆ. 100ರಲ್ಲಿ 10%.
10% ಆಗಿದೆ ಅಷ್ಟೇ. ಓ, ಅಲ್ಲಿಂದ ಓ ಇಲ್ಲಿ ತನಕ ರೋಡ್ ಮಾಡಿದ್ದಾರೆ.
ಜಾಸ್ತಿ ಇಲ್ಲ.
ಅದು
7 ಮೀಟರ್ ಏನು. 35 ಮೀಟರ್.
ಮೀಟರ್ ಅಷ್ಟೇ ಮಾಡಿದ್ದು. ನಮಗೆ ಮೇನ್ ಆಗಿ ಬೇಕಾದದ್ದು ಇಲ್ಲಿಂದ ಅಲ್ಲಿ, ಅಲ್ಲಿ ಮಾಡಲಿಲ್ಲ, ಇಲ್ಲಿ ಮಾಡಿದ್ದಾರೆ. ಅಷ್ಟಾದ್ರೂ ಮಾಡಿದ್ದಾರೆ, ಅದೊಂದು ಒಳ್ಳೆಯ ಖುಷಿ. ನಾವೊಂದು ನಮ್ಮದು ಮಾತ್ರ ಅಲ್ಲ, ಒಂದು ಈಚೆ ಒಂದು ಆರೇಳು ಮನೆಯದ್ದು, ಎಷ್ಟು ಎಷ್ಟೋ ಮನೆ ಉಂಟು.
ಒಂದು 10 ಮನೆ ಇರ್ಬೋದು.
ಒಂದು 10 ಮನೆದ್ದು ಕನಸಾಗಿತ್ತು ಇದು ಈ ರೀತಿ.
ರೋಡೇ ಸರಿ ಇಲ್ಲ ಆಯ್ತಾ ನಮ್ದೇ. ಸ್ವಲ್ಪ ಮಾಡಿದ್ದಾರೆ ಈಗ 10, 100ರಲ್ಲಿ 10.
10% ಅಂದ್ರೆ 35 ಮೀಟರ್ ಮಾಡಿದ್ದಾರೆ, 35 37 ಏನೋ.
ಅಷ್ಟೇ.
ಅಷ್ಟೇ ಮಾಡಿದ್ದಾರೆ, ಅಷ್ಟಾದ್ರೂ ಮಾಡಿದ್ದಾರೆ. ಅದು ಎಷ್ಟು 20 ವರ್ಷದಿಂದ ಮೊದಲಿಂದಲೂ.
ಇದೆ, ಓಟಿಗೆ ಬರ್ತಾರಲ್ಲ, ಅವ್ರ ಹತ್ರ ಹೇಳುದೇ ಬೇಸರ.
ಹೌದು, ಈ ಸಲ
ರೋಡ್ ಸರಿ ಮೇಲೆ ರೋಡ್ ಸರಿ ಕ್ಯಾರ್ ಇಲ್ಲ.
ಈ ಸಲ ಮಾಡಿದ್ರು, ಸ್ವಲ್ಪ ಮಾಡಿದ್ದಾರೆ. ಮೇನೊಂದು ಇನ್ನೂ ತುಂಬ ಆಗ್ಲಿಕ್ಕೆ ಉಂಟು. ಅದೊಂದು ನಮ್ಮದು ಕನಸಾಗಿತ್ತು, ಒಂದು ಒಮ್ಮೆ ರೋಡ್ ಆಗಲಿ, ಒಮ್ಮೆ ರೋಡ್ ಆಗಲಿ ಅಂತ ಹೇಳಿ. ಹೇಗೆ ಕಾಣ್ತದಲ್ಲ ಬೆಳಿಗ್ಗೆ, ಎಷ್ಟು ಚಂದ ಇಲ್ಲಿ ಗೊತ್ತುಂಟಾ? ಬೆಳಿಗ್ಗೆ ಭಯಂಕರ ಚಂದ ಇರ್ತದೆ ಇಲ್ಲಿ. ಈಗ ನೋಡಲಿಕ್ಕೆ ಈ ತೋಟ ಫುಲ್ ಹಿಮ ಬಂದು ಎಷ್ಟು ಚಂದ ಇರ್ತದೆ, ಈಗ ಆಗುದಿಲ್ಲ.
ಇದು ನೋಡಿ ಕೈ ಬೇವಿನ ಮರ. ನಿಮ್ಮ ಮನೇಲಿ ಇಲ್ಲ ಇದ್ರೆ ಒಂದಾದ್ರು ಗಿಡ ನೆಟ್ಟು ಬಿಡಿ ಆಯ್ತಾ. ಈಗ ಸೊಳ್ಳೆ ಕಚ್ಚಿದೆ ಹಾಗೆ ಉಂಟಲ್ಲ, ಸರಿ ಇದಾಗ್ತದೆ, ತುರಿಸ್ತದೆ ಅದು. ಎಂತ ತುರಿಸಿದು ಗೊತ್ತುಂಟ ಕೈಗೆ, ಅದು ಉಜ್ಜಿಬೇಕು ನೋಡಿ. ಈ ಸೊಪ್ಪು ಅಂತ ಕೊಡು, ಮತ್ತೆಂತ ಕೂಡ ಮದ್ದು ಬೇಡ. ಸೊಪ್ಪು ಅಂತ ಕೂಡ ಈಗ ಉಜ್ಜಿದ್ರೆ ಆಯ್ತು ಸ್ವಲ್ಪ ಹೊತ್ತು. ಜಾಸ್ತಿ ತುರಿಸ್ತದೆ ಮತ್ತೆ ಉಂಟಲ್ಲ, ನಾಳೆ ಸಹ ತುರಿಸಿದ್ರೆ ಸ್ವಲ್ಪ ನಾಳೆ ಸಹ ಹೀಗೇನೆ ಮಾಡಿದ್ರೆ ಆಯ್ತು, ನಿಂತೇ ಹೋಗ್ತದೆ. ಯಾವುದು ಮದ್ದು ಕೂಡ ಬೇಡ, ಯಾವ ಎಣ್ಣೆ ಕೂಡ ಬೇಡ.
ಕುಂಜಿ ಜಿಂಜಿ.
ಒಂದು ಬಂದಿದೆ ಬೆಕ್ಕು.
ಅದರಲ್ಲಿ ಆಫ್ರಿಕನ್ ಲ್ಯಾಂಗ್ವೇಜ್ ಕುಂಜಿ ಜಿಂಜಿ. ಹಾ, ಇಂಕೋ ಕುಂಜಿ ಜಿಂಜಿ ಜಿಂಜಿ. ಆಫ್ರಿಕನ್ ಲ್ಯಾಂಗ್ವೇಜ್ ಮಾತಾಡುವಾಗ ಅದಕ್ಕೆ ಅರ್ಥ ಆಗ್ತದೆ.
ಇಲ್ಲದ್ರೆ ಅರ್ಥ ಆಗುದಿಲ್ಲ ಅದಕ್ಕೆ.
ಅರ್ಥ ಆಗುದಿಲ್ಲ ಸರಿ ಮಾತಾಡಿದ್ರೆ. ಕುಂಜಿ ಜಿಂಜಿ ಜಿಂಜಿ ಕುಂಜಿ ಜಿಂಜಿ ಜಿಂಜಿ ಜಿ. ಅಲ್ಲಿಂದ ಸಹ ಅಲ್ಲಿ ನೋಡ್ತಾ ಉಂಟು ಕುಂಜಿ ಜಿಂಜಿ ಜಿಂಜಿ.
ಹಾ, ಅಲ್ಲಿ ನೋಡುಂಟಾ?
ಇಲ್ಲೆಲ್ಲ ನಾವು ಲೈನಲ್ಲಿ ಹೂವಿನ ಗಿಡ ಇಟ್ಟಿದ್ದೆವು. ಇದೆಂತ ಆಗುದು, ಬಿಸಿಲಿಗೆ ಒಂದು ಮಧ್ಯಾಹ್ನ ತನಕ ಇಲ್ಲಿ ಬಿಸಿಲೇ. ಈ ಸೈಡಿಂದ ಬಿಸಿಲು ಬರ್ತದಲ್ಲ, ಮೇಲಿಂದ ಬಿಸಿಲು ಬರುವಾಗ ಬಿಸಿಲು ತಾಗಿ ಎಲ್ಲ ಬಾಡ್ತಿತ್ತು. ಅದಕ್ಕೆ ಎಲ್ಲ ನೋಡಿ ಈ ಸೈಡ್ ಇಟ್ಟದ್ದು. ಇಲ್ಲಿ ತಂಪು ತಂಪು ಇಲ್ಲಿ. ಸೋಗೆ ಮನೆ ಹತ್ರ ಇದು ನೋಡಿ ಸೋಗೆ ಮನೆ. ಅದಕ್ಕೆ ಎಲ್ಲ ಹೂವಿನ ಗಿಡವನ್ನು ಇಲ್ಲಿ ತಂದಿದ್ದೇವೆ. ಈಗ ನರ್ಸರಿಯಲ್ಲಿ ಹೇಳಿದ್ದಾರೆ ಬಿಸಿಲಿಗೆ ಬೀಳುವ ಗಿಡವನ್ನು ಮಾತ್ರ ಇಡ್ಲಿಕ್ಕೆ ಅಂತ, ಅದನ್ನು ಮಾತ್ರ ಇಡುದು ನೋಡಿ. ಇದು ಬಿಸಿಲಿಗೆ, ಬಿಸಿಲು ಭಯಂಕರ ಬೇಕು ಇದಕ್ಕೆ, ಇದಕ್ಕೆ ಸಹ ಬಿಸಿಲು. ಆ ಕೇಪುಲ ಬರ್ತದಲ್ಲ ಕಲರ್ ಕಲರ್ ಇದು ನೋಡಿ, ಅದರಲ್ಲಿ ಪಿಂಕ್. ಇದು ಕಸಿ ಕಟ್ಟಿದ ಕೇಪುಲ ಗಿಡ ಇದು. ಅದು ನೋಡಿ ಈ ರೀತಿ ಇದು ನೋಡಿ, ಈ ರೀತಿ ಪಿಂಕ್. ಮತ್ತೊಂದು ಅದೇ ರೀತಿಯಲ್ಲಿ ಎಲ್ಲ ಉಂಟು ನೋಡಿ. ಇದನ್ನು ಕೂಡ ಬಿಸಿಲಿಗೆ ಇಡ್ಲಿಕ್ಕೆ ಹೇಳಿದ್ದಾರೆ. ಮತ್ತೆ ಇದು ದಾಸವಾಳ ಗಿಡ, ಬಿಸಿಲಿಗೆ ಇಡ್ಲಿಕ್ಕೆ.
ಅದಕ್ಕೆ ಬಿಸಿಲ
ಬಿಸಿಲು ಹೇಳಿದಲ್ಲಿ ಅಷ್ಟು ಗಿಡವನ್ನು ಈಗ ಮಾತ್ರ ಇಡುದು. ಹುಲಿ ಬರ್ತಾ ಉಂಟು, ಹುಲಿ ಬರ್ತಾ ಉಂಟು ಅಲ್ಲಿಂದ.
ಎಲ್ಲಿ ಹೋಗಿ ಬಂದದ ಅದು ತಿರುಗಾಡಿ.
<laughs> ಬಂತು ಬಂತು ಹುಲಿ. ರೌಡಿ ರೌಡಿ ಬೇಬಿ ಅದು.
ಅವತ್ತಿತ್ತು ದೊಡ್ಡ ದೊಡ್ಡದು.
ಹೌದು, ಅವತ್ತೆಲ್ಲ ದೊಡ್ಡ ದೊಡ್ಡ ಬೆಕ್ಕುಗಳಿತ್ತು, ಆಗ ಬ್ಲಾಕ್ಸ್ ಎಲ್ಲ ಇರ್ತಿರ್ಲಿಲ್ಲ. ಈಗೆಲ್ಲ ಸಾಧಾರಣದ ಚೊಂಗ ಚೊಂಗ ಬೆಕ್ಕುಗಳು.
ಈಗ ಅಲ್ಲಿ ನೋಡು, ಹಾಗೆ ಇಲ್ಲಿ ಇಲ್ಲಿ ನೋಡು, ತಿನ್ನುವುದೆಂತದ? ಏ ಈಚೆ ನೋಡು, ಆಗಲ್ಲಿ ಆಗಲ್ಲಿ ಅದೆಂತದು?
ಅಬ್ಬ ಹಾ, ದೊಡ್ಡದು.
ಅದೆಂತದು ಎಂತದಂತ ಸರಿ ನೋಡು, ಕಾಣುದಿಲ್ಲ.
ಹಾ, ಹಾರಿತು. ಅದೆಂತ ಅಷ್ಟು ದೊಡ್ಡ ಗಿಡುಗವ ಅಂತ ಹಾರಿತು ದೊಡ್ಡದು.
ಹಾ, ಗಿಡುಗದು ದುರು ಬೇಕು.
ಹಾ, ಹೆದರಿಕೆಯಾಗಿ ಅದು ಹಾರಿತು, ಆಚೆ ಹೋಯ್ತು.
ಎಲ್ಲಿ ಕೂತ್ಕೊಂಡಿತ್ತು?
ಈಗ ನೋಡಿದ್ರಲ್ಲ ಅಲ್ಲಿ ಎಷ್ಟು ದೊಡ್ಡದು ಹಕ್ಕಿಯಾಗಿ ಅದು ಗಿಡುಗ ಗಿಡುಗ ಆಗಿರ್ಬೋದು, ಗಿಡುಗವ ಗರುಡವ ಎಂಥದ್ದಾಗಿರ್ಬೋದು. ಅದು ಸರಿಯಾಗಿ ಕ್ಲಿಯರ್ ಕಾಣಲಿಲ್ಲ. ಅದು ಇತ್ತಂತೆ ಸ್ವಲ್ಪ ಹೊತ್ತು. ನಾನು ಬರುವಾಗ ಅದು ಮೊಬೈಲ್ ತಕೊಂಡು ಶೂಟ್ ಮಾಡುವಾಗ ಅದು ಹಾರಿ ಹೋಯ್ತು. ದೊಡ್ಡದು ಹಕ್ಕಿದ ರೀತಿಯಲ್ಲಿ. ನವಿಲಲ್ಲ, ನವಿಲಾದ್ರೆ ಹಾಗೆ ಅಲ್ಲಿ ಇರ್ತದೆ ಅದು. ಈ ರೀತಿ ಸಡನ್ ನಾವು ಬರುವಾಗೆಲ್ಲ ಹಾರುದಿಲ್ಲ. ಹಾರಿತು ದೊಡ್ಡದು. ನಿಮ್ಗೆ ಯಾರಿಗೆ ಅದು ಗೊತ್ತಾಯ್ತು ಅದೆಂತ ಅಂತೇಳಿ? ನಮ್ಗೆ ಗೊತ್ತೇ ಆಗ್ಲಿಲ್ಲ ಎಂತ ಅಂತೇಳಿ.
ಗಿಡುಗ ಗಿಡುಗ ಅಂತ ಕಾಣ್ತದೆ.
ಆಗಿರ್ಬೋದು, ಗಿಡುಗ ಆಗಿರ್ಬೋದು ಅಂತ ಅನಿಸ್ತದೆ. ನೋಡಿ, ಇದು ನಮ್ಮ ಮನೆಯ ಮಣ್ಣಿನ ಬಾಟಲ್. ಇದಕ್ಕಿಂತ ಮುಂಚಿನ ಬ್ಲಾಗ್ ಅಲ್ಲಿ ಸಹ ತೋರಿಸಿದ್ದೇವೆ. ಇದಕ್ಕೆ ಎಷ್ಟು ರೇಟ್ ಅಂತ ಕೇಳ್ತಿದ್ರು. ಇದಕ್ಕೆ ಎಷ್ಟು ಗೊತ್ತುಂಟು? ಒಂದು ನಾನು ತರುವಾಗ ತೋರಿಸಿದ್ದೆ, ಒಂದು 400 ಎಷ್ಟು ಕೊಟ್ಟಿದ್ದೇವೆ. ಒಳ್ಳೇದುಂಟು. ಇದರಲ್ಲಿ ನೀರು ಹಾಕಿ ಕುಡಿಬೇಕು, ಎಷ್ಟು ತಂಪು ಗೊತ್ತುಂಟ. ನಾರ್ಮಲ್ ಬಾಟಲ್ ಅಲ್ಲಿ ನೀರು ಹಾಕ್ಬೇಕು ಅಥವಾ ಸ್ಟೀಲ್ ಬಾಟಲ್ ಅಲ್ಲಿ ನೀರು ಹಾಕ್ಬೇಕು. ಮತ್ತೆ ಇದ್ರಲ್ಲಿ ಕೂಡ ನೀರು ಹಾಕಿಡ್ಬೇಕು. ಈ ನೀರು ಕುಡಿಬೇಕು, ಆ ನೀರು ಕುಡಿಬೇಕು, ಆಗ ಡಿಫ್ರೆನ್ಸ್ ಗೊತ್ತಾಗ್ತದೆ. ಎಷ್ಟು ತಂಪು, ತುಂಬಾ ತಂಪು ಇದರಲ್ಲಿ. ಮತ್ತೆ ಈಗ ಬೇಸಿಗೆ ಕಾಲ ಅಲ್ಲ, ಹೆಚ್ಚಾಗಿ ಇದರಲ್ಲಿ ನೀರು ಕುಡಿದ್ರೆ ಒಳ್ಳೇದಂತೆ. ಹಾಗೆ ನಾವು ಕೂಡ ಇದರಲ್ಲಿ ಈಗ ನೀರು ಕುಡಿಯುದು. 1 ಲೀಟರ್ ಹಿಡಿತದೆ ಇದರಲ್ಲಿ. ಮತ್ತೆ ಈಗ ನಾವು ಪಳಗಿಸಿ ಇದನ್ನು ಹೇಗೆ ಪಳಗಿಸುವುದಂತ ಒಂದು ವಿಡಿಯೋ ಮಾಡಿದ್ದೇವೆ ಇದರಿಂದ ಮುಂದಿನ ವ್ಲಾಗ್ ಅಲ್ಲಿ. ಅದನ್ನು ಪಳಗಿಸಿ ಸ್ವಲ್ಪ ನೀರು ಹಾಕಿ ಒಂದು 2-3 ದಿನ ನೀರು ಹಾಕಿ ಇಡ್ಬೇಕು. ಇಲ್ಲದಿದ್ರೆ ಕುಡಿಯುವಾಗ ಸ್ವಲ್ಪ ಮಣ್ಣು ಮಣ್ಣು ಸ್ಮೆಲ್ ಬರ್ತದೆ. ಇಲ್ಲದಿದ್ರೆ ಸರಿ ಮತ್ತೆ ಸರಿ ಆಗ್ತದೆ. ನಾವು ಹಾಗೆ ಮಾಡಿದ್ದು ಮೊದಲು. ಈಗ ಇದರಲ್ಲಿ ನೀರಿಟ್ಟು ಕುಡಿಯುವುದು. ಇದನ್ನು ನೀರು ಹಾಕಿ ಗ್ಲಾಸಿಗೆ ಹಾಕಿ ಕುಡಿತೇವೆ. ಸ್ವಲ್ಪ ವೆಯ್ಟ್ ಉಂಟು ಇದು. ಇದನ್ನ ಎಲ್ಲಿಗೂ ತಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಇದನ್ನು ಮುಂಚೆ ತೋರಿಸಿದ್ದೇವೆ ನೋಡಿ. ಅದರದ್ದು ಕ್ಯಾಪ್ ಮತ್ತೊಂದು ಬರ್ತದೆ, ಕ್ಯಾಪೇ ಬರ್ತದೆ ಒಂದು ಕ್ಯಾಪ್ ಹಾಕಿಕೊಂಡೆ, ಅದು ಸಹ ಒಳ್ಳೇದುಂಟು. ಇದು ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ ಮಣ್ಣಿನ ಪಾತ್ರೆಗಳೆಲ್ಲ ಇರ್ತದೆ ಅಲ್ಲ, ಅಲ್ಲಿ ಕೆಲವೊಂದು ಅಂಗಡಿಯಲ್ಲಿ ಇರ್ತದೆ ಮಣ್ಣಿನ ಪಾತ್ರೆ ಸೇಲ್ ಮಾಡುವಲ್ಲಿ. ಮತ್ತೆ ನಿಮ್ಗೆ ಎಲ್ಲಿಯಾದ್ರೂ ಸಿಕ್ಕಿದ್ರೆ ತಂದು ಒಂದು ನೀರು ಬಾಟಲ್ ಇಟ್ಟು ನೋಡಿ, ನೀರು ಹಾಕಿ ಪಳಗಿಸಿ ನೀರಿಟ್ಟು ನೋಡಿ, ನಿಮ್ಗೆ ಸಹ ಖುಷಿ ಆಗ್ತದೆ ಕುಡಿಲಿಕ್ಕೆ ನೀರು. ನೋಡಿ ಬೆಕ್ಕು ನೀರು ಕುಡಿತಾ ಉಂಟು. ಎಲ್ರು ಕೂಡ ನಿಮ್ಮ ಮನೆಯಲ್ಲಿ ಪ್ರಾಣಿ ಅಥವಾ ಹೊರಗಿನ ಅಲ್ಲಿರುವ ಪ್ರಾಣಿಗಳಿಗೆಲ್ಲ ನೀರೆಲ್ಲ ಇಡಿ. ಅದಕ್ಕೆ ಅಗತ್ಯವಾಗಿ ನೀರು ಬೇಕಾಗ್ತದೆ. ನಮಗೆ ಆದ್ರೂ ಬೇಕಾಗುವಾಗ ಕುಡಿಬೋದು, ಇವರಿಗೆಲ್ಲ ಕುಡಿಲಿಕ್ಕೆ ಇಲ್ಲ ಅಲ್ಲ. ಅಲ್ಲ ಜಂಜಿ ಜುಂಜಿ, ಹಾ ಕುಡಿಲಿಕ್ಕೆಲ್ಲ ಆಗುದಿಲ್ಲ, ಅದಕ್ಕೆಲ್ಲ ಇಟ್ಕು ತಕೊಂಡು ಕುಡಿಲಿಕ್ಕೆ ಆಗುದಿಲ್ಲ. ಅದಕ್ಕೆ ನೀರನ್ನೆಲ್ಲರೂ ಇಡಿ. ನಾವು ಸಹ ಇಟ್ಟಿದ್ದೇವೆ, ಅಲ್ಲಿ ತೋಟದಲ್ಲೆಲ್ಲ ಇಟ್ಟಿದ್ದೇವೆ. ಹಾಗೆ ಇಲ್ಲಿ ಸಹ ಇವರಿಗೆ ಮನೆಯೊಳಗೆ ಸ್ವಲ್ಪ ಉಂಟು, ಮತ್ತೆ ಇಲ್ಲಿ ಇಟ್ಟಿದ್ದೇವೆ. ನೋಡಿ ಗಾಳಿ ಸಂಜೆ ಆಗುವಾಗ ಭಯಂಕರ ಗಾಳಿ ಬರ್ತದೆ, ಭಾರಿ ಖುಷಿ ಆಗ್ತದೆ ಮಾತ್ರ. ಮಾತ್ರ ಮಧ್ಯಾಹ್ನ ಮಾತ್ರ ಬಿಸಿ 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 ಇರ್ತದೆ ನೋಡಿ. ನಮ್ಮ ಮನೆಯಲ್ಲಿ ತೊಂಡೆಕಾಯಿ ಬಳ್ಳಿಯೇ ಇರಲಿಲ್ಲ, ಈಗ ನೋಡಿ ಇದೊಂದು ಚಿಕ್ಕದಿತ್ತು, ಅದಕ್ಕೆ ಹೀಗೆ ಒಂದು ಎಂಥದ್ದು ಇದು ಮಾಡಲ್ಲ, ತೆಂಗಿನ ಗರಿಯನ್ನೆಲ್ಲ ಇಟ್ಟು ಹೀಗೆ ಹಾಕಿದ್ದು. ಅದಕ್ಕೆ ಈಗ ಮದ್ದು ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ವೈಟ್ ವೈಟ್ ಕಾಣ್ತದಲ್ಲ, ಮದ್ದು ಬಿಟ್ಟಿದ್ದಾರೆ. ಈಗ ನೋಡಿ ಎಷ್ಟು ಚಂದ ಆಗಿದೆ, ಅದು ಫುಲ್ ಸ್ಪ್ರೆಡ್ ಆಗಿದೆ. ಹಾಗೆ ನೋಡಿ ಇಲ್ಲಿ ಈ ರೀತಿ ಉಂಟು. ಇದು ತೊಂಡೆಕಾಯಿ ಉಂಟಲ್ಲ, ತೊಂಡೆಕಾಯಿ ಬಳ್ಳಿ ನೋಡಿ, ಇದರಲ್ಲಿ ತೊಂಡೆಕಾಯಿ ಆಗಿದೆ ನೋಡಿ. ಇದು ತೊಂಡೆಕಾಯಿಗೆ ನೆಡ್ಲಿಕ್ಕೆ ಚಪ್ಪರ ಬೇಕಂತಲೇ ಇಲ್ಲ ನೋಡಿ, ಈ ರೀತಿ ಒಂದು ಹೀಗೆ ಇಟ್ಟರು ಆಗ್ತದೆ ನೋಡಿ. ಇಲ್ಲಿ ತೊಂಡೆಕಾಯಿ ಆಗಿದೆ, ಇನ್ನು ಸಹ ಆಗಿದೆ ಇದರಲ್ಲಿ. ನಾವೆಲ್ಲ ತೋರಿಸ್ತೇವಲ್ಲ ತರಕಾರಿ ಗಿಡ ಅದು ಇದೆಲ್ಲ ತೋರಿಸ್ತೇವಲ್ಲ, ನಾವೊಂದು ನೆಟ್ಟು ಈಗ ಫಸ್ಟ್ ಟೈಮ್ ನೆಡ್ತಾರೆ, ನೆಟ್ಟು ಅದರಲ್ಲಿ ಒಂದು ಅದರ ಪ್ರತಿಫಲ ಸಿಗ್ತದಲ್ಲ, ಆಗ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟ. ನೀವು ಯಾರಾದ್ರೂ ನಿಮ್ಮ ಮನೆಯಲ್ಲಿ ಎಂತಾದ್ರೂ ಒಂದು ಚಿಕ್ಕ ಚಿಕ್ಕ ಪಾಟ್ ಎಲ್ಲ ಇದ್ರೆ ಒಮ್ಮೆ ನೆಟ್ಟು ನೋಡಿ, ಎಂತ ಸುಮ್ಮನೆ ನೆಟ್ಟು ಬಿಡಿ, ನೀರು ಹಾಕಿ ಡೈಲಿ, ನೀವು ಹೇಗೆ ನೀರು ಕುಡಿಯುವಾಗೆ ಅದಕ್ಕೆ ಸ್ವಲ್ಪ ಹಾಕಿ, ಆಗ ಅದರಲ್ಲಿ ಸಿಗುವ ಒಂದು ತರಕಾರಿ ಅಥವಾ ಫ್ರೂಟ್ಸ್ ಎಂತಾದ್ರೂ ಬರ್ತದಲ್ಲ ಅದರಲ್ಲಿ, ಆಗ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟ. ಅದೇ ರೀತಿ ಫ್ಲವರ್ಸ್ ಗಿಡಗಳು ಕೂಡ, ಆ ಹೂವಿನ ಗಿಡಗಳು ಕೂಡ ಒಂದು ಭಾರಿ ಖುಷಿ ನಂಗೆ, ಹಾಗೆ ಖುಷಿ ಆಗುದು ನಾವು ಹಾಕಿದ್ದರಲ್ಲಿ ಅದು ಬರ್ತದಲ್ಲ ಎಂತಾದ್ರೂ. ನೀವು ಒಮ್ಮೆ ಟ್ರೈ ಮಾಡಿ ಒಮ್ಮೆ ಎಂತಾದ್ರೂ ನೆಡ್ಲಿಕ್ಕೆಲ್ಲ, ಆಗ ಅದ್ರಲ್ಲಿ ಬರುವಾಗ ಎಂತಾದ್ರೂ ಅದರ ಪ್ರತಿಫಲ ಸಿಗುವಾಗ ಭಾರಿ ಖುಷಿ ಆಗ್ತದೆ. ಹಾಗೆ ನಿಮ್ಗೆ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.